Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ನಾವು ಬನವಾಸಿ ವಿಡಿಯೋ ನೋಡ್ಕೊಂಡು ಬಂದಿರಿ. ಲಾಸ್ಟ್ ವಿಡಿಯೋದಾಗ ನಾನು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ಲಾಕತ್ತದ, ಹಂಗಾಗಿ ವ್ಯೂಸ್ ಕೂಡ ಭಾಳ ಡೌನ್ ಆಗೈತಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಸ್ಥಳಕ್ಕೆ ಹೊಂಟೀನಿ. ಸೊ ಅದು ವಡಂಬೈಲು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಹೊಂಟೀವಿ. ಬನವಾಸಿಯಿಂದ ಸೀದಾ ನಾವು ವಡಂಬೈಲಿಗೆ ಅಲ್ಲೇ ಸ್ಟೇ ಮಾಡ್ಬೇಕು, ಇವತ್ತು ನೈಟ್ ಅಲ್ಲೇ ಆಲ್ಟ್ ಮಾಡ್ಬೇಕಂತೇಳಿ ಹೊಂಟಿದ್ವಿ. After one year two year ಆಗ್ಲಕ್ಕೆ ಬಂತು ನಾವು ಅಲ್ಲಿಗೆ ಹೋಗಿ ಬಂದು. ಮತ್ತು ಎರಡು ಫ್ಯಾಮಿಲಿ ಒಟ್ಟಿಗೆ ಇರೋದರಿಂದ ಮತ್ತೆ ಒಂದು ಸಲ ಅಲ್ಲಿಗೆ ಹೋಗು ಒಂದು ಅದೃಷ್ಟ ಕೂಡಿ ಬಂತಂತಲೇ ಹೇಳ್ಬೋದು. ಎಷ್ಟೋ ಹನ್ನೆರಡು ವರ್ಷ ಹದಿಮೂರು ವರ್ಷ ಹೋಗಬೇಕು ಅಂದ್ಕೊಂಡ್ರೂ ಸಹ ಹೋಗ್ಲಿಕ್ಕೆ ಆಗದೆ ಇರೋರು ಎಷ್ಟೋ ಜನ ಅದಾರ. ಆ ಅಂಥದ್ರೊಳಗೆ ಆ ತಾಯಿ ನಮ್ಗೆ ಮೇಲಿಂದ ಮೇಲೆ ದರ್ಶನ ಕೊಡ ಹತ್ತಾಳಂದ್ರೆ ಅದು ನಮ್ಮ ಪುಣ್ಯ ಅಂತ ನಾನು ಅನ್ಕೊತೀನಿ. ಈಗ ನಾವು ವಡಂಬೈಲು ಸಮೀಪ ಅದೀವಿ. ಇನ್ನೊಂದು ಹೇಳ್ಬೇಕಂದ್ರೆ ನಿಮ್ಗೆ ಇದ್ರ ಭಾಳ ಇನ್ಫಾರ್ಮೇಷನ್ ಸಿಗ್ತಾವು, ಎಲ್ಲೂ ಮಿಸ್ ಮಾಡ್ದೆ ಚೂರು ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತೈತಿ. ಆಮೇಲೆ ಅಲ್ಲಿಗೆ ಹೋಗ್ಬೇಕಾದ್ರೆ ನಿಮಗೂ ಹೇಳ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಭಾಳ ಜನಕ್ಕೆ ನಾನು ಹೇಳಿದ್ದೆ. ಆದ್ರೆ ದಯವಿಟ್ಟು ಕ್ಷಮಿಸ್ರಿ, ಅದು ಆಗಲಿಲ್ಲ. ಯಾಕಂದ್ರೆ ನಮ್ಮದು ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹಾಗಾಗಿ ಈಗ ನಾವು ವಡಂಬೈಲಿಗೆ ರೀಚ್ ಆಗೀವಿ. ಮುಖ್ಯವಾಗಿ ನೀವು ವಡಂಬೈಲು ಎಂಟ್ರಿ ಆದ ತಕ್ಷಣ ನಿಮ್ಗೆ ಆಧಾರ್ ಕಾರ್ಡ್ ಕೇಳ್ತಾರೆ. ಒಂದು ಫ್ಯಾಮಿಲಿಗೆ ಒಂದು ಆಧಾರ್ ಕಾ ಆಧಾರ್ ಕಾರ್ಡ್ ತಂದ್ರೆ ಸಾಕಾಗತ್ತೆ, ಅದೊಂದು ಮಿಸ್ ಮಾಡಬೇಡ್ರಿ. ನಾವು ರೀಚ್ ಆಗೋ ಅಷ್ಟರಲ್ಲಿ ಏಳುವರೆ ಆಗಿತ್ತು. ಅಷ್ಟರಲ್ಲಿ ಮಹಾಮಂಗಳಾರತಿ ಕೂಡ ನಡೆದಿತ್ತು ತಾಯಿಗೆ. ನಾವು ಹಂಗೆ ಎಲ್ಲರೂ ನಿಂತು ದರ್ಶನ ತೊಗೊಂಡು ಆ ನಂತರ ರೂಮ್, ನಾನು ಆಲ್ರೆಡಿ ರೂಮ್ ಬುಕ್ ಮಾಡಿದ್ದೆ. ಬಂದ ತಕ್ಷಣ ಲಗೇಜ್ ಎಲ್ಲ ತಂದಿಡು ಅಷ್ಟರಲ್ಲಿ ನಾನು ಹಸ್ಬೆಂಡು ಬಂದು ರೂಮು ಬುಕ್ ಮಾಡಿದ್ವಿ. ಸೊ ನೀವು ಭಾಳ ಜನ ಕ್ವಶನ್ ಕೇಳ್ತಿರ್ತೀರಿ, ರೂಮ್ ಸಿಗ್ತಾವ, ಸ್ನಾನದ ವ್ಯವಸ್ಥೆ ಇದೆಯಾ ಅಂತ. ಎಸ್, ಈಗ ಲಾಕ್ ಅಂದರೆ ಲಾಕ್ಡೌನ್ ಆಗೋಕ್ಕಿಂತ ಮುಂಚೆ, ಲಾಕ್ಡೌನ್ ಆದ್ಮ್ಯಾಗ ರೂಮಿನ ವ್ಯವಸ್ಥೆ ಇರಲಿಲ್ಲ, ರೂಮ್ ಯಾರಿಗೂ ಕೊಡ್ತಿರ್ಲಿಲ್ಲ. ಅಂದ್ರೆ ಯಾರಿಗೆಲ್ಲ ಸರ್ಪದೋಷ ಇರ್ತೈತಿ ಅಂಥವ್ರಿಗೆ ಮಾತ್ರ ಹಿಂದಿನ ದಿನ ಬಂದು ಆಲ್ಟ್ ಮಾಡಿರಿ ಅಂತ ಹೇಳ್ತಿದ್ರು. ಬಟ್ ಇವಾಗ ಹಂಗೇನಿಲ್ಲ, ಎಲ್ರಿಗೂ ರೂಮ್ ಸಿಗ್ತಾವು, ದ ಆರಾಮಾಗಿ ನೀವು ಬರ್ ಬರ್ಬೋದು. ಇಲ್ಲಿ ನೋಡ್ಬೋದು ನೈಟ್ ವ್ಯೂ ಇದು. ಇಲ್ಲಿ ಪ್ರಸಾದ ಸಿಗ್ತೈತಿ ನಮ್ಗೆ ತಾಯಿದು.
ಇಲ್ಲೇ ಪ್ರಸಾದ ಮಾಡಿ ನಾವು ರೂಮ್ಸು ಇಲ್ಲೇ ಅದಾವೆ ನೋಡ್ರಿ, ನಿಮ್ಗೆ ಕಾಣಿಸ್ತೈತಲ್ಲ ಲೆಫ್ಟ್ ಸೈಡ್. ಸೊ ಈ ಕಡೆ ನಿಮ್ಗೆ ರೂಮ್ಸ್ ಅವೈಲೇಬಲ್ ಅದಾವೆ, ಹೊರ್ಗನು ಹೊರ್ಗಡೆನೂ ಅದಾವ. ಭಾಳ ಇಲ್ಲ ಅಂದ್ರೂ ಸ್ವಲ್ಪ ರೂಮ್ ಅದಾವು, ಭಾಳ ಅನುಕೂಲ ಆಗ್ತೈತಿ ಯಾರೆಲ್ಲ ಹಾಲ್ಟ್ ಇರ್ತೀರಿ ಅವ್ರಿಗೆ. ಇದು ಆಫೀಸು, ಇಲ್ಲೇ ನಾವು ಬಂದು ರೂಮ್ ಬುಕ್ ಮಾಡಬೇಕು. ಆಮೇಲೆ ಆ ಬಳೆ ಹರಕೆ ಇತ್ತಂದ್ರೆ ಇಲ್ಲೇ ಬಳೆ ಹರಕೆನ ನಾವು ತೊ ಅಂದರೆ ಬಳೆನ ತೊಗೋಬೇಕಾಗ್ತೈತಿ. ಅಲ್ಲಿಂದ ತರೋಷ್ಟರಲ್ಲಿ ಸುಮ್ಮನೆ ಯಾಕೆ ರಿಸ್ಕು, ಇಲ್ಲೇ ಬಂದು ತೊಗೊಳ್ಳೋರು ಇಲ್ಲೇ ಬಂದು ತೊಗೋಬೋದು. ಇಲ್ಲಿ ಪ್ರಸಾದದ ಟೈಮಿಂಗ್ ಎಲ್ಲ ಹಾಕ್ಯಾರ ನೋಡ್ಬೋದು. ನಿಮ್ಗೆ ಇನ್ನು ಇನ್ನೂ ಡೀಟೇಲಾಗಿ ತೋರ್ಸಾತೀನಿ. ಭಾಳ ಸಲ ಇನ್ನೂ ನನಗೆ ಕಮೆಂಟ್ ಬ ಬರತ್ತವು ಮ್ಯಾಲಿನ ಮೇಲೆ, ಹಂಗಾಗಿ ಕ್ಲಿಯರ್ ಆಗಲಿ ನಿಮ್ಗೆ ಅಂತೇಳಿ. ಇದು ಮಾರ್ನಿಂಗ್ ವ್ಯೂ. ನಿಮ್ಗೆ ಟಾಯ್ಲೆಟು, ಬಾತ್ರೂಮು, ಆಮೇಲೆ ಬಿಸಿ ನೀರು ಅಂತ್ರೂ ಸಿಗ್ತಾವೆ. ಆರು ಗಂಟೆ ಏಳು ಗಂಟೆ ಆದಮೇಲೆ ಬಿಸಿನೀರು ಸಿಗಲ್ಲ, ಅಷ್ಟರೊಳಗೆ ಸಿಗ್ತಾವೆ. ಯಾರೆಲ್ಲ ಕ್ಷೀರಾಭಿಷೇಕ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರಲ್ಲ ಅವರು ನಶಿನ್ಯಾಗ ಮೂರುವರೆ ನಾಲ್ಕಕ್ಕೆ ಎದ್ದು ಸ್ನಾನ ಮಾಡಿ ನೂರ ಎಂಟು ಪ್ರದಕ್ಷಿಣೆ ಹಾಕ್ಬೇಕಾಗ್ತೈತಿ. ನಾನು ಮುಂದೆ ತೋರಿಸ್ಕೊತ ಹೋಗ್ತೀನಿ ಅದೆಲ್ಲ. ನಾವು ಲಾಸ್ಟ್ ಟೈಮ್ ಮಾಡಿದ್ವಿ, ಈ ಸಲ ಏನೂ ಆ ರೀತಿ ಇಲ್ಲ. ನಮ್ಮದು ಪೂಜೆ ಅದು ದರ್ಶನ ಮುಗಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು ಊರಿಗೆ ಅಷ್ಟೆ. ಬೆಳಗ್ಗೆ ಎದ್ದ ತಕ್ಷಣ ಸಿಕ್ಕಾಪಟ್ಟೆ ಚಳಿ ಇತ್ತು, ಹಂಗಾಗಿ ಮಸ್ತ್ ಚಹಾ ಮಾಡಿಟ್ಟಿದ್ರು. ಪುಣ್ಯ ಬರಲಿ ಅಂತ ಹೇಳ್ತೀನಿ ಅವ್ರಿಗೆ, ಆ ತಾಯಿ ಇನ್ನೂ ಶಕ್ತಿ ಕೊಡಲಿ ಅವ್ರಿಗೆ ಈ ರೀತಿ ಬಂದವ್ರಿಗೆಲ್ಲ ಪ್ರಸಾದ ಬಡಿಸುವಷ್ಟು. ನಿಜ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಎಲ್ಲ ದೂರ ದೂರಿಂದ ಜನ ಬರ್ತಾರಲ್ಲ, ಈ ರೀತಿ ವ್ಯವಸ್ಥೆ ಇತ್ತು ಅಂತ ಹೇಳಿದ್ರೆ ಇನ್ನೂ ಜನ ಬರೋದು ಹೆಚ್ಚಿಗೆ ಆಗ್ತಾರಂತಲೇ ಹೇಳ್ಬೋದು. ನಾವು ಬಿಸಿ ಬಿಸಿ ಚಹಾ ಕುಡಿದು ಮತ್ತು ಇಲ್ಲಿ ಮುಂಜಾನೆದ್ದು ಮಹಾಮಂಗಳಾರತಿ ಪೂಜೆ ನಡೆದಿತ್ತು, ತಾಯಿಗೆ ಅಭಿಷೇಕ ನಡೆದಿತ್ತು. ಮತ್ತು ನಾವು ಇಲ್ಲಿ ದರ್ಶನಕ್ಕೆ ನಿಂತೀವಿ. ದರ್ಶನಣ್ಣ ಒಬ್ರು ಇರಲಿಲ್ಲ, ಅವ್ರು ಇದ್ದಿದ್ರೆ ಅವ್ರ ಜೊತೆ ನಾನು ಮಾತಾಡಿಸ್ತಿದ್ದೆ. ಹಂಗೆ ಅಜ್ಜಪ್ಪಾಜಿ ಗುರುಗಳನ್ನು ನಾವು ಈ ಸಲ ಭೇಟಿ ಮಾಡೋಕ್ಕಾಗಲಿಲ್ಲ. ಅವರು ಎಲ್ಲೋ ಒಂದು ಫಂಕ್ಷನ್ಗೆ ಅರ್ಜೆಂಟಾಗಿ ಹೋಗೋದಿತ್ತು, ನಮಗೂ ಮುಂದೆ ಊರಿಗೆ ಹೋಗೋದಿತ್ತು. ಹಂಗಾಗಿ ಈ ಸಲ ಅವ್ರನ್ನ ಯಾರನ್ನೂ ನಾನು ಭೇಟಿ ಮಾಡೋಕ್ಕಾಗಲಿಲ್ಲ. ನಾನು ಸುಮಾರು ಐದರಿಂದ ಎಂಟು ವಿಡಿಯೋಸ್ ಮಾಡಿ ಹಾಕೀನಿ ವಡಂಬೈಲ್ದು. ಎಂಡ್ ಸ್ಕ್ರೀನ್ಯಾಗ ಲಿಂಕ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗೂ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಎಲ್ಲ ವಿಡಿಯೋಸು ನೋಡ್ಬೋದು ವಡಂಬೈಲ್ದು. ಇದು ಬಂದು ಅಮ್ಮನವರ ಲಕ್ಕಿ ವೃಕ್ಷ ಅಂತ ಹೇಳ್ಬಿಟ್ಟು, ನಾವು ಹೋದ ಸಲ ಬಂದಾಗ ಈ ಕಟ್ಟಿ ಇರಲಿಲ್ಲ, ಈಗ ಹೊಸ್ದಾಗಿ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಚೇಂಜಸ್ ಆಗ್ಯಾವ. ಒಂದು ವರ್ಷದ ಒಂದು ವರ್ಷದಿಂದ ಇದ್ದಿದ್ದ ದೇವಸ್ಥಾನ ಈ ಸಲ ಇಲ್ಲ, ಅಷ್ಟು ಚೇಂಜ್ ಆಗೈತಿ. ಎಷ್ಟು ಮನಸ್ಸಿಗೆ ಒಂದು ನೆಮ್ಮದಿ ಕೊಡ್ತೈತೆ ಅಂತಂದ್ರೆ ನಿಜವಾಗ್ಲೂ ನಮ್ಮ ಅತ್ತೆ ಮಾವ ಮತ್ತು ಅಮ್ಮ ಎಲ್ಲರೂ ಹೇಳಾತಿದ್ರು, ಸ್ವರ್ಗ ಇದು, ಸ್ವರ್ಗನೇ ಇದು ಅಂತ ಹೇಳಾತಿದ್ರು. ಅಷ್ಟು ಇಷ್ಟ ಆಗಿಬಿಡ್ತು ದೇವಸ್ಥಾನ. ಅವರು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು, ಹಂಗಾಗಿ ಭಾಳ ನಾವು ಫಸ್ಟ್ ಟೈಮ್ ಬಂದಾಗ ಹೆಂಗೆ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ, ಅವರು ಅದೇ ರೀತಿ ಎಕ್ಸ್ಪೀರಿಯೆನ್ಸ್ ಮಾಡಿ ಖುಷಿಪಟ್ಟರು. ಕರ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತು ನಮ್ಮ ಜೀವನ. ಇಲ್ಲೇ ನೋಡ್ರಿ, ಲಾಸ್ಟ್ ಟೈಮ್ ನಾನು ಕೇಳಿದ್ರಿ ಕ್ಷೀರಾಭಿಷೇಕ ಎಲ್ಲಿ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂತ ಕೇಳಿದ್ರಿ. ನನಗೆ ಆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದ್ರೆ ನಾವು ಪೂಜೆ ಕುಂತಿದ್ವಿ. ಇಲ್ಲಿ ಆ ಕ್ಷೀರಾಭಿಷೇಕ ನಮ್ಮ ಕೈಯಾರೇನೆ ಮಾಡಿಸ್ತಾರ.
ಇಡೀ ಫ್ಯಾಮಿಲಿ ಎಷ್ಟು ಜನ ಇರ್ತೀರಿ ಅಷ್ಟು ಜನಕ್ಕೂ ಇಲ್ಲಿ ಕ್ಷೀರಾಭಿಷೇ ಕ್ಷೀರಾಭಿಷೇಕ ಮಾಡಿಸ್ತಾರೆ. ಇಲ್ಲೆಲ್ಲನೂ ಕ್ಲೀನ್ ಮಾಡತ್ತಾರ ನೋಡ್ರಿ ಇದೇ ಜಾಗದಾಗ. ಈಗ ನೂರ ಎಂಟು ಪ್ರದಕ್ಷಿಣೆ ಜನ ಹಾಕ ಹಾಕಕತ್ತಾರ ಇಲ್ಲಿ ಕ್ಷೀರಾಭಿಷೇಕ ಮಾಡೋರು. ನೂರ ಎಂಟು ಕಾಯಿನ್ಸ್ ಅವರೇ ಕೊಡ್ತಾರೆ. ಸೊ ನಾವು ನೂರ ಎಂಟು ಪ್ರದಕ್ಷಿಣೆ ಆರು ಗಂಟೆ ಒಳಗಡೆನೆ ಮುಗಿಸ್ಬೇಕು. ಯಾರೆಲ್ಲ ನಾಗದೋಷ ಅದೆಲ್ಲ ಇರುತ್ತಲ್ಲ ಅವರು ನೋಡ್ಬೋದು. ಕ್ಷೀರಾಭಿಷೇಕ ಇನ್ನೂ ಶುರು ಆಗಿರಲಿಲ್ಲ, ಹಂಗಾಗಿ ನಾನು ಅದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನೀವು ಅದೇ ರೀತಿ ಲಾಸ್ಟ್ ಟೈಮ್ ನಿಮ್ಗೆ ನವಗ್ರಹ ತೋರಿಸಿದ್ದೆ ನಾನು. ಒಂದೇ ಕಲ್ನ್ಯಾಗ ನವಗ್ರಹ ಕೆತ್ತ್ಯಾರ. ಇದು ಎಲ್ಲೂ ನೋಡೋಕೆ ಸಿಕ್ಕೇ ಇಲ್ಲ, ಈ ಮುಂದೂ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಇದೊಂದು ನಿಜವಾಗ್ಲೂ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಒಂದೇ ಕಲ್ನ್ಯಾಗ ನವಗ್ರಹ ಕೆತ್ತಿದ್ದು ಲಾಸ್ಟ್ ಟೈಮ್ನು ನಿಮ್ಗೆ ತೋರಿಸಿದ್ದೆ ನಾನು. ಈ ಸಲ ನೋಡ್ರಿ, ಮೊದ್ಲು ಅಲ್ಲಿ ನಾಗದೇವ್ರ ಹತ್ರ ಇತ್ತು, ಈಗ ಪ್ಲೇಸ್ ಚೇಂಜ್ ಮಾಡ್ಯಾರ. ಸೀದಾ ಸೂರ್ಯನ ಕಿರಣ ನವಗ್ರಹದ ಮೇಲೆ ಬೀಳೋಂಗೆ. ಬೆಳಗಿನ ಒಂದು ವ್ಯೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ. ಇದು ಫಸ್ಟ್ ಪಾರ್ಟ್, ಇನ್ನೊಂದು ಭಾಗ ನಾಳೆಗೆ ಬರ್ತೈತೆ ನಿಮ್ಗೆ ವಿಡಿಯೋ. ಸೊ ಇದಿಷ್ಟನ್ನು ನೋಡಿರಿ. ಆಮೇಲೆ ಭಾಳ ಜನ ನನಗೆ ನಿಜ ಹೇಳ್ತೀನಿ, ದಿನಕ್ಕೊಂದು ನೂರು ಜನನ ಈ ವಿಡಿಯೋ ನೋಡಿ ನನಗೆ ಕಮೆಂಟ್ ಹಾಕ್ತಿರ್ತೀರಿ. ಭಾಳ ಅಂದ್ರೆ ಭಾಳ ನನಗೊಂದು ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಆಗ್ತೈತಿ. ನಾನು ವಿಡಿಯೋ ಶೇರ್ ಮಾಡಿದ್ಕೂ ಭಾಳ ಜನಕ್ಕೆ ಹೆಲ್ಪ್ ಆಗೈತಲ್ಲ ಅಂಥೇಳಿ. ನೋಡಿರಿ, ಸೂರ್ಯನ ಕಿರಣ ಸೀದಾ ಯಾವ ರೀತಿ ದೇವ್ರ ಮೇಲೆ ಬೀಳುತ್ತಂತೇಳಿ. ಇನ್ನೊಂದಂದ್ರೆ ಇದು ಮೂಲ ಸನ್ನಿಧಿಗೆ ಹೊಂಟೀವಿ. ನಾನು ಇಷ್ಟೊತ್ತನ ತೋರಿಸಿದ್ದು ಪ್ರತಿಷ್ಠಾಪನೆ ಮಾಡಿದ್ದು, ಆದ್ರೆ ನಾವೀಗ ಬಂದೀವಲ್ಲ ಇದು ಮೂಲ ಸನ್ನಿಧಿ. ಇಲ್ಲೇ ಬಳೆ ಪದ್ಮಾವತಿ ಅಮ್ಮನವರ ಮೂಲ ಸನ್ನಿಧಿ ಇರೋದು. ಇದು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಬಳೆ ಹರಕೆನೂ ನಾವು ಬಳೆ ಹರಕೆ ಮುಟ್ಟಿಸಿದ್ವಿ. ಅಂದ್ರೆ ನಾನು ಅಲ್ಲಿಗೆ ಹೋಗುವಾಗ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ, ಯಾವುದೂ ತೊಂದರೆ ಇರ್ಲಾರಂಗೆ ಮಾನಿಟೈಸೇಷನ್ ಆನ್ ಆಗಲಿ ಅಂತೇಳಿ ಅಂದ್ಕೊಂಡೆ ನಾನು, ಹಂಗೆ ಆಯ್ತದು. ಹಾಗಾಗಿ ನಾನು ನೂರ ಎಂಟು ಬಳೆ ಒಂದು ಹರಕೆನ ಕೊಡಬೇಕಾಯ್ತು. ಸೊ ಈ ಅಲ್ಲೇ ಬಳೆ ಸಿಗ್ತಾವು, ಏನೂ ತೊಂದರೆ ಇಲ್ಲ. ಈ ಸೈಡ್ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲ, ಹಂಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಸೊ ದರ್ಶನ್ ಅಣ್ಣ ಅವ್ರು ಇದ್ದಿದ್ರಂದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಸಿಗ್ತಿತ್ತು, ಬಟ್ ಅವ್ರು ಇರಲಿಲ್ಲ, ಬೇರೆ ಕಡೆ ಹೋಗಿದ್ರು. ಹಂಗಾಗಿ ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಆಮೇಲೆ ನಾವು ಎಷ್ಟೋ ಜನಕ್ಕೆ ನೆಗೆಟಿವ್ ಥಾಟ್ಸ್ ಇರ್ತೈತಿ, ನೀವು ದೇವಸ್ಥಾನಕ್ಕೆ ಹೋದ್ರೆಲ್ಲ ಏನು ಒಳ್ಳೇದಾಯಿತು, ಎಷ್ಟು ಒಳ್ಳೇದಾಯ್ತು ಅಂತ ಕೇಳ್ತಿರ್ತೀರಿ. ಸೊ ಒಂದು ನಾವು ತಲೆಯಲ್ಲಿ ಇಟ್ಕೋಬೇಕು ಏನಂದ್ರೆ ನಂಬಿಕೆ ಮುಖ್ಯ. ಅದು ಎಷ್ಟು ದಿನಾನ ಆದರೂ ನಾವು ಒಂದು ತಾಳ್ಮೆಯಿಂದ ಕಾಯಬೇಕಾಗ್ತೈತಿ. ನಾವು ಹೋದ ತಕ್ಷಣ ಎಲ್ಲನೂ ಒಳ್ಳೇದಾಗಬೇಕು ಅಂತ ಏನೂ ಇಲ್ಲ, ಅದು ಒಬ್ರೊಬ್ರಿಗೆ ಆಗುತ್ತೆ, ಒಬ್ರೊಬ್ರಿಗೆ ಆಗೋದಿಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ ನಾವು ಹತ್ತು ಹಲವಾರು ಆಸೆಗಳನ್ನು ದೇವ್ರ ಮುಂದಿಡ್ತೀವಿ, ಅದೆಲ್ಲನೂ ಈಡೇರ್ಸಪ್ಪ ಅಂದ್ರೆ ಸಾಧ್ಯ ಆಗಲ್ಲ. ಅದರಲ್ಲಿ ಯಾವುದಾದ್ರೂ ಒಂದು ನಮ್ಮ ಆಸೆನ ಈಡೇರಿಸ್ತಾರೆ ದೇವ್ರು ಅಂತಲೇ ಹೇಳ್ಬೋದು. ಈಗ ನಾವು ಮೂಲ ಸನ್ನಿಧಿ ಕಡೆ ಬಂದ್ವಿ. ಆಮೇಲೆ ಈ ದೇವ್ರು ಬಂದು ಭೂತರಾಜ, ಈ ಇಡೀ ಕ್ಷೇತ್ರ ಪಾಲಕ ಅಂತಲೇ ಹೇಳ್ಬೋದು. ನಿಮಗೆ ಯಾರನ್ನ ಅನಾವಶ್ಯಕವಾಗಿ ಕಷ್ಟ ಕೊಡೋದು, ನೋವು ಕೊಡೋದು, ಮೋಸ ಮಾಡೋದು, ಆಮೇಲೆ ಸಾಲ ಕೊಟ್ಟೋರು ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಆಮೇಲೆ ಹಲವಾರು ಕೋರ್ಟು ಕಚೇರಿ ಯಾವುದೇ ಇದ್ರೂ ಈ ದೇವ್ರ ಹತ್ರ ಹರಕೆ ಕಟ್ಕೊತಾರ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಈಗ ನಾವು ಒಂದು ಮೂಲ ಸನ್ನಿಧಿ ಹತ್ರ ಬಂದ್ವಿ. ಇನ್ನೂ ಅಭಿಷೇಕ ಮಂಗಳಾರತಿ ಏನೂ ಆಗಿರಲಿಲ್ಲ, ಹಂಗಾಗಿ ಕ್ಲೋಸ್ ಮಾಡಿದರು. ಅಲ್ಲಿವರೆಗೂ ವೇಟ್ ಮಾಡಬೇಕು ಅಂತ ಹೇಳತ್ತಿದ್ರು. ಇವ್ರನ್ನ ಲಾಸ್ಟ್ ಟೈಮ್ ತೋರಿಸೀನಿ. ಇವರು ಕೆಲವೊಂದು ಅಮ್ಮನವ್ರ ಬಗ್ಗೆ ಹೇಳಿದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಇನ್ನು ಮಂಗಳಾರತಿ ಯಾವ ರೀತಿ ಆಗುತ್ತೆ, ನಾವು ಹರಕೆ ಯಾವ ರೀತಿ ಮುಟ್ಸಿದ್ವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ಬರ್ತೈತಿ. ದಯವಿಟ್ಟು ಮಿಸ್ ಮಾಡದೆ ನೋಡಿರಿ. ಸಿಗೋಣಂತ ಮುಂದಿನ ಒಂದು ವಿಡಿಯೋದಾಗ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಅವ್ರಿಗೂ ಎಲ್ಪ್ ಆಗ್ತೈತಿ. ಮತ್ತು ನಾನು ಇನ್ನೊಂದು ಈ vadanbailu ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank for the watching. Thank you. ಹಂಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ.